ನಮ್ಮ ವಿಶೇಷತೆ ಏನಿದೆ, ನಮ್ಮ ಅರ್ಥ ಏನು, ನಾವು ಏನನ್ನ ಕೊಡ್ಬೋದು ತಗೊಳ್ಬೋದು ಅನ್ನೋದಕ್ಕಿಂತ ಇನ್ನೂ ಏನು ನಾನು ಅರ್ನ್ ಮಾಡಿಲ್ಲ, ಸಂಪಾದನೆ ಮಾಡಿಲ್ಲ, ಎಷ್ಟು ವರ್ಷ ಆಯಿತು ಅಂತ ಹಾಗೆ ಕ್ಯಾಲ್ಕುಲೇಟ್ ಮಾಡೋದು ಬಿಟ್ಬಿಟ್ಟು ನಾನು ಏನನ್ನ ಕೊಡ್ಬೋದು ಪ್ರಪ ಕುಟುಂಬಕ್ಕೆ, ನೇಬರ್ಸ್ಗೆ, ಕಮ್ಯುನಿಟೀಸ್ಗೆ ಮತ್ತು ಸೊಸೈಟಿಗೆ, ದೇಶಕ್ಕೆ, ಪ್ರಪಂಚಕ್ಕೆ ಅನ್ನೋ ಥರ ಯೋಚನೆ ಮಾಡಬೇಕು. ಪ್ರತಿಯೊಬ್ಬರು ಮಾಡಬೇಕು. ಕೊಡೋಕೆ ಹಕ್ಕಿದೆ, ಶಕ್ತಿ ಇದೆ, ಅವರಲ್ಲಿ ನಿಜವಾಗ್ಲೂ ಸಾಮರ್ಥ್ಯಗಳಿದೆ. ಕೊಡಬೇಕು ಅಂದ ತಕ್ಷಣನೇ ದೊಡ್ಡದಾಗುತ್ತೆ ನಮ್ಮ ಹೃದಯ, ನಮ್ಮ ಬುದ್ಧಿ, ಆ ಆತ್ಮ, ಪ್ರಜ್ಞೆ ಎಲ್ಲ ವಿಶಾಲವಾಗಿ ಆಗುತ್ತೆ. ಆಗ ಶ್ರೀಮಂತಿಕೆಯ ಭಾವನೆ ಉಂಟಾಗುತ್ತೆ. ಯಾಕಂದ್ರೆ ಕೊಡಬೇಕು ಅನ್ನೋದು ಆ ಮನಸ್ಸು ಬಂದ ತಕ್ಷಣನೇ ಮನಸ್ಸಿಗೆ ಹೃದಯ ಟ್ಯಾಲಿ ಆಗ್ಬೇಕಲ್ಲ. ಸೊ ಹೃದಯನೂ ಕೂಡ ಅರಳುತ್ತೆ ಪುಷ್ಪದಂತೆ. ಹಾಗೆ ಆ, ನನಗೆ ಇನ್ನೂ ಆ ದೃಷ್ಟಿಯಿಂದ ಆಲೋಚನೆ ಮಾಡ್ತೀನಿ ಹೊರತು ಆ, ಏನೋ ಒಂದು ಬರ್ತ್ಡೇ, ಒಂದು ವಿಶಿಷ್ಟವಾದಂಥ ಹಬ್ಬ ಕುಣಿದು ನರ್ತನ ಮಾಡೋಣ, ಪಾರ್ಟಿ ಮಾಡೋಣ, ಅಥವಾ ಇನ್ನೊಂದಷ್ಟು ಏನೋ ಎಂಜಾಯ್ ಜಾಸ್ತಿ ಮಾಡೋಣ, ಆ ರೀತಿ ಖಂಡಿತವಾಗ್ಲೂ ಬರಲ್ಲ ನನಗಂತೂ. ಅಟ್ಲೀಸ್ಟು ಚಿಕ್ಕಂದಿನಿಂದನೂ ಹಾಗೇನೆ, ಈಗ ಜಾಸ್ತಿ ಆಗ್ತಿದೆ ಇನ್ನೂ ಬರ್ತಾ ಬರ್ತಾ.